ಈಗಾಗಲೇ ನಾವು ಕೇಳಿದೆವು, ನಮಗೆಲ್ಲ ಗೊತ್ತಿದೆ, ಆ ಅಮ್ಮಣ್ಣಾಯರ ಬಗ್ಗೆ ಹೇಳಿದರು ಸುಣ್ಣಂಬಳದವರು. ಮಾನಿಷಾದ ಪ್ರಸಂಗ ಅದು ಅತ್ಯಂತ ಆ, ಆ ಪುರುಷೋತ್ತಮ ಪೂಂಜರು, ಅಭಿನವ ವಾಲ್ಮೀಕಿ ಅಂತ ಖ್ಯಾತಿ ಪಡೆದ ಪುರುಷೋತ್ತಮ ಪೂಂಜರು ಬರೆದ ಪ್ರಸಂಗವನ್ನ ರಂಗಸ್ಥಳದಲ್ಲಿ ಮೆರೆಸಿದವರು ದಿನೇಶ್ ಅಮ್ಮಣ್ಣಾಯರು. ಸೀತೆಯ ಪಾತ್ರ ಮಾಡುತ್ತಾ ಇದ್ದಂತಹ ಉಪಾಧ್ಯಾಯರು ದಿಟವೇ ನಿನ್ನಯ ವಚನ ಎನ್ನುವಂತಹ ಅಮ್ಮಣ್ಣಾಯರ ಪದ್ಯಕ್ಕೆ ಕೊಡುವ ಅಭಿನಯವನ್ನು ಕಂಡಾವಾಗ ಯಾರೂ ಕೂಡ ಕಣ್ಣೀರು ಸುರಿಸಲೇಬೇಕು ಅಂತ ಅಭಿನಯವನ್ನು ಕೊಡ್ತಾ ಇದ್ರು. ಕಾರಣ, ಆ ಭಾಗವತನ ಹಾಡುಗಾರಿಕೆಯ ಶೈಲಿ ಮತ್ತು ಅವರ ಅಭಿನಯ ಎರಡು ಸಮ್ಮಿಳಿತವಾಗಿ ಆ ದೃಶ್ಯ ಮರೆಯಲಾರದಂತಹ ದೃಶ್ಯ. ನಾವು ಈ ವೇದಿಕೆಯಲ್ಲಿ ಒಂದೆರಡು ಮಾತು ಹೇಳಿ ಮುಗಿಸ್ತೇನೆ. ಈ ವೇದಿಕೆಯಲ್ಲಿ ಇದೇ ಇರಾ ಸೋಮನಾಥೇಶ್ವರನ ಸನ್ನಿಧಾನದಲ್ಲಿ ಇರಾ ಯುವಕ ಮಂಡಲದ ವತಿಯಿಂದ ಸುವರ್ಣ ಸಂಭ್ರಮದಲ್ಲಿ ಮತ್ತು ಬೆಳ್ಳಿ ಹಬ್ಬ ಸಂಭ್ರಮದಲ್ಲಿ ಅಮ್ಮಣ್ಣಾಯರನ್ನು ನಾವು ಸನ್ಮಾನಿಸಿದ್ದೆವು. ಭಾರತ್ ಫ್ರೆಂಡ್ಸ್ ಕ್ಲಬ್ ಕೂಡ ಇದೇ ದೇವಸ್ಥಾನವ ಅಥವಾ ನಮ್ಮ ಶಾಲಾ ಮೈದಾನದಲ್ಲಿ ನೆನಪಿಲ್ಲ ನನಗೆ, ಈ ಕಾರ್ಯಕ್ರಮದಲ್ಲಿ ಅಮ್ಮಣ್ಣಾಯರನ್ನು ಅಭಿನಂದಿಸಿದ್ರು, ಅವರಿಗೆ ಸನ್ಮಾನ ಮಾಡಿದ್ರು. ಆ ಕಾಲಕ್ಕೆ ಅವರೊಂದು ಮಾತು ಹೇಳಿದರು, ಇರಾ ನನ್ನ ಊರು, ಸೋಮನಾಥನ ನೆಲದಲ್ಲಿ ನನಗೆ ಸನ್ಮಾನ ಬೇಡ, ಅದು ಸೋಮನಾಥನ ಪ್ರಸಾದ ಅಂತ ನಾನು ಸ್ವೀಕರಿಸ್ತೇನೆ ಅಂತೇಳಿ ಭಾವುಕರಾಗಿ ನುಡಿದರು. ಮೊನ್ನೆಯ ದಿವಸ ಸೆಪ್ಟೆಂಬರ್ ಐದನೇ ತಾರೀಕಿಗೆ ಕಲ್ಲಾಡಿ ದೇವಿಪ್ರಸಾದ್ ಶೆಟ್ರು ಹಾಗೂ ನಮ್ಮ ಸೇವಾ ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ಜಯರಾಜ್ ಶೆಟ್ರು ಅವರ ಅಮ್ಮಣ್ಣಾಯರ ಮನೆಗೆ ಹೋಗಿದ್ರು. ಹೋಗಿ ಅವರಲ್ಲಿ ಮಾತನಾಡುತ್ತಾ, ಈ ವರ್ಷದ ಆಟದಲ್ಲಿ ಕಲ್ಲಾಡಿ ವಿಠಲ ಶೆಟ್ಟರ ಸಂಸ್ಮರಣಾ ಕಾರ್ಯಕ್ರಮ ನಿಮಗೆ ಸನ್ಮಾನ ಮಾಡುವುದಕ್ಕಿದೆ, ಅವರ ಪ್ರಶಸ್ತಿ ನಿಮಗೆ ಕೊಡುವುದಕ್ಕಿದೆ ಅಂತ ಹೇಳುವಾಗ ಬಳಲಿದ ಮುಖದಲ್ಲಿ ಅವರ ಅರಳಿದ ಕಣ್ಣುಗಳು ಅಥವಾ ಅವರು ತೋರಿಸಿದ ಭಾವ, ಅವರು ಹೇಳಿದ ಮಾತು ಒಂದೇ, ನನಗೆ ನನ್ನ ಯಜಮಾನರ ಪ್ರಸಾದ, ನನ್ನ ಯಜಮಾನರ ಪ್ರಸಾದ ಅಂತ ಹೇಳಿ ಅವರು ಅವರು ಹೇಳಿದ ಮಾತುಗಳನ್ನು ಆ ಕೇಳುವಾಗ ನಿಜಕ್ಕೂ ಅವರು ನಮ್ಮ ಜೊತೆ ಇದ್ದಾರೆ ಅಂತ ನಮಗೆ ಅನ್ನಿಸ್ತಾ ಇದೆ. ಇಲ್ಲಿ ಅನೇಕ ಅಭಿಮಾನಿಗಳು ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕೇವಲ ಯಕ್ಷಗಾನ ನೋಡುವುದಕ್ಕೆಲ್ಲ, ಅಮ್ಮಣ್ಣಾಯರ ಹಾಡು ಕೇಳಬೇಕು, ಅಮ್ಮಣ್ಣಾಯರ ಯಾಕೆ ನೀವು ಕರೀಲಿಲ್ಲ ಅಂತ ಒಂದು ವರ್ಷ ನಾವು ಅವರನ್ನು ಏನೋ ನಮ್ಮ ಆ ಡೇಟ್ನ ಫಿಕ್ಸ್ ಮಾಡುವಂತ ವ್ಯತ್ಯಾಸದಿಂದಾಗಿ ಅವರನ್ನು ಕರೀಲಿಕ್ಕೆ ಆಗಲಿಲ್ಲ. ಆ ಹೊತ್ತಲ್ಲಿ ಅನೇಕರು ಫೋನ್ ಮಾಡಿ ಕೇಳಿದರು, ನೀವು ಅಮ್ಮಣ್ಣಾಯರನ್ನು ಯಾಕೆ ಬಿಟ್ರಿ ಅಂತ ಹೇಳಿ. ಬಹುಶಃ ಬದುಕಲ್ಲಿ ನಾವು ಅವರನ್ನು ಬಿಟ್ಟೇ ಬಿಟ್ಟೆವು, ತುಂಬ ದೂರ ಆಗಿಬಿಟ್ರು ನಮ್ಮ ನಮ್ಮಿಂದ. ನಾವು ಬರೇ ಅವರ ಹಾಡನ್ನು ಕ್ಯಾಸೆಟ್ಗಳಲ್ಲಿ ಕೇಳುವಂತಹ ಸ್ಥಿತಿ ಇವತ್ತು ನಮ್ಮ ಪಾಲಿಗೆ ಬಂದೊದಗಿ ಬಂತು. ಎಲ್ಲ ವಿಧಿಲೀಲೆ ಏನು ಮಾಡೋದಕ್ಕೆ ಆಗುವುದಿಲ್ಲ.
ರಾವಣಾಂತಕನಿತ ಪೊರದುದ್ಯಾವನದಿ ಸತಿಯೊಡನೆ ಬಿನದದ ಭಾವದಲ್ಲಿ ವಿಹರಿಸುದ ಜಾನಕಿ ದೇವಿಗೆಂದ ಬದುಕದಿಟ್ಟು ವಿಚಿತ್ರ ಜಾನಕಿ ಏ ಕಲೆಗಳೇನಿದು ಒದಗಿಸುತ್ತ ಜಗಕ್ಷೇಮ ಬೀಜವ ಉದರದಲ್ಲಿ.